ಬಾವನಸವದತ್ತಿ ಓಂಕಾರ ಆಶ್ರಮದ ಶಿವಶಂಕರ ಮಹಾಸ್ವಾಮೀಜಿ ದೈವಾಧೀನ; ನಾಳೆ ಬೆಳಗ್ಗೆಯವರೆಗೆ ಮಹಾದೇವ ಮಂದಿರದಲ್ಲಿ ಅಂತಿಮ ದರ್ಶನ. ರಾಯಬಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಓಂಕಾರ ಆಶ್ರಮ ಮಠದ ಶ್ರೀ ಶಿವಶಂಕರ ಮಹಾಸ್ವಾಮಿಗಳು ತಮ್ಮ 63ನೇ ವಯಸ್ಸಿನಲ್ಲಿ ಬುಧವಾರ ದೈವಾಧೀನರಾಗಿದ್ದು, ಇಂದು ಸಂಜೆ 6 ಗಂಟೆಯಿಂದ ಗುರುವಾರ ಬೆಳಗ್ಗೆ 8 ಗಂಟೆಯವರೆಗೆ ಪೂಜ್ಯರ ಅಂತಿಮ ದರ್ಶನಕ್ಕೆ ಮಹಾದೇವ ಆವರಣದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ನಂತರ ಬೆಳಗ್ಗೆ 8:30ರಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಂತರ 10:30ಕ್ಕೆ ವೀರಶೈವ ಲಿಂಗಾಯತ ವಿಧಿವಿಧಾನದ ಪ್ರಕಾರ ಓಂಕಾರ ಆಶ್ರಮ ಮಠದ ಆವರಣದಲ್ಲಿ ಅಂತಿಮ ಸಂಸ್ಕಾರ ನೆರವೇರಿಸುವುದೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಧೂಳುಗೌಡ ಪಾಟೀಲ್ ತಿಳಿಸಿದ್ದಾರೆ.
ಇವತ್ತಿನ ದಿವಸ ಸವದತ್ತಿ ಗ್ರಾಮದಲ್ಲಿ ಒಂದು ದುಃಖಕರ ಘಟನೆ ನಡೆದಿದೆ. ಅದರ ಬದಲು ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ಸವದತ್ತಿ ಗ್ರಾಮದ ಪರಮ ಪೂಜ್ಯ ಶ್ರೀ ಶ್ರೀ ಶಿವಶಂಕರ್ ಮಹಾಸ್ವಾಮೀಜಿಯವರ ಲಿಂಗೈಕ್ಯರಾದರೆಂದು ಹೇಳಲು ಅತ್ಯಂತ ವಿಷಾದಕರ ಅನಿಸುತ್ತದೆ. ಆದ್ರೂ ಕೂಡ ಲಿಂಗೈಕ್ಯರಾಗಿರುವ ಸ್ವಾಮೀಜಿಯವರನ್ನು ಅಂತ್ಯ ಸಂಸ್ಕಾರ ಮಾಡಲು ನಮ್ಮ ಊರಿನ ಸಮಸ್ತ ಗ್ರಾಮಸ್ಥರು ಹಾಗೂ ನಂದಿಕುಳಿ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಯಾವ ರೀತಿ ಮಾಡಬೇಕನ್ನೋದು ಒಂದು ನಾವು ಒಂದು ಪೂರ್ವಭಾವಿ ಸಭೆ ಮಾಡಿದ್ದೀವಿ. ಆ ಸಭೆಯ ವಿಚಾರವನ್ನು ತಮ್ಮ ಮುಂದೆ ಹೇಳಲು ಇಷ್ಟಪಡ್ತೀನಿ. ಸುಮಾರು ಸ್ವಾಮೀಜಿಯವರ ಅಂತ್ಯ ಮಿರಜ್ ಹಾಸ್ಪಿಟಲ್ದಲ್ಲಿ ಆಗಿದೆ. ಮಿರಜ್ ಹಾಸ್ಪಿಟಲ್ನಿಂದ ಸ್ವಾಮೀಜಿಯವರ ಅಂತಿಮ ದರ್ಶನಕ್ಕಾಗಿ ಪರಮ ಪೂಜ್ಯರನ್ನು ಮಹಾದೇವ ಮಂದಿರ, ಸವದತ್ತಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ಸಂಜೆ 6 ಗಂಟೆಗೆ ದರ್ಶನಕ್ಕಾಗಿ ಸಂಜೆ 6 ಗಂಟೆಯಿಂದ ಮುಂಜಾನೆ 8 ಗಂಟೆವರೆಗೆ ಮಹಾದೇವನ ಗುಡಿಯಲ್ಲಿ ಇಡಲಾಗುವುದು. ಅದನಂತರ ಮುಂಜಾನೆ ನಾಳೆ ಬೆಳಿಗ್ಗೆ 8:30ರಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪೂಜ್ಯರ ಪಾರ್ಥಿವ ಶರೀರವನ್ನು ಮುಂಜಾನೆ 10:30ವರೆಗೆ ಮೆರವಣಿಗೆ ಮುಖಾಂತರ ಓಂಕಾರ ಆಶ್ರಮದಲ್ಲಿ ವೀರಶೈವ ಲಿಂಗಾಯತ ವಿಧಿ ವಿಧಾನಗಳ ಪ್ರಕಾರ ಅಂತಿಮ ವಿಧಾನವನ್ನು ಮಾಡಲಾಗುವುದು. ಅದೇ ರೀತಿ ಈ ಮುಖಾಂತರ ತಮಗೆಲ್ಲ ತಿಳಿಸೋದೇನೆಂದರೆ, ಸುಮಾರು ರಾತ್ರಿ ಇವತ್ತು ಸಾಯಂಕಾಲ 6ರಿಂದ ಮುಂಜಾನೆ 8ವರೆಗೆ, ನಾಳೆ ಬೆಳಿಗ್ಗೆ ಮುಂಜಾನೆ 8ವರೆಗೆ ಮಹಾದೇವನ ಗುಡಿಯಲ್ಲಿ ಅಂತಿಮ ದರ್ಶನಕ್ಕಾಗಿ ಇಡ್ತಾ ಇದ್ದೀವಿ. ದಯಮಾಡಿ ಭಕ್ತಾದಿಗಳು ಬಂದು ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ಬೇಕಂತೇಳಿ ಸಮಸ್ತ ಸವದತ್ತಿ ಗ್ರಾಮಸ್ಥರ ವತಿಯಿಂದ ಹಾಗೂ ಓಂಕಾರ ಆಶ್ರಮದ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಈ ಕುರಿತು ನಂದಿಕುರಳಿ ಪಂಚಲಿಂಗೇಶ್ವರ ವೀರಭದ್ರೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ಸಮಾಜದ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಭೆ ಆಯೋಜಿಸಿ ನಿರ್ಧರಿಸಲಾಯಿತು. ಈ ವೇಳೆ ಶ್ರೀ ಶಂಕರಾನಂದ ಸ್ವಾಮೀಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಖಾಟೆ, ಸತ್ಯಪ್ಪ ಬಿಸ್ಟಿ, ತಾತ್ಯಾ ಸಾಹೇಬ್ ಕಾಟೆ, ಅನಿಲ್ ಹಂಜೆ, ಚಿದಾನಂದ್ ಮಂಗಸೂಡೆ, ಪ್ರಕಾಶ್ ಬಿಷ್ಟೆ, ಕಾಕಾ ಸಾಹೇಬ್ ತಡಾಕೆ, ಮಾರುತಿ ಚೌಗ್ಲೆ, ಅಜಿತ್ ಖಾಮ್ಗೋಂಡ್, ಜೈಕುಮಾರ್ ಕೆಮ್ಲಾಪುರಿ, ಅಜಿತ್ ಗೌರಾಜ್, ಸತೀಶ್ ಮಂಗಸೂಳೆ, ಕುಮಾರ್ ಕುಂಬಾರ್, ರಾಜಗೌಡ ಪಾಟೀಲ್, ಮಹಾಲಿಂಗ್ ಶಾಸ್ತ್ರಿ, ಮಹಾದೇವ್ ರೆಂಧಾಳೆ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.